ಸುದ್ದಿಗೋಷ್ಠಿ ಕಾರ್ಯಕ್ರಮದಲ್ಲಿ ಭಾರತದ ಸರ್ವೋಚ್ಚ ನ್ಯಾಯಾಲಯದ ಗೌರವಾನ್ವಿತ ನ್ಯಾಯಮೂರ್ತಿಗಳಾಗಿರ್ತಕ್ಕಂಥ ಶ್ರೀ DY ಚಂದ್ರಚೂಡರವರ ನೇತೃತ್ವದ 7 ನ್ಯಾಯಾಧೀಶರ ಸಾಂವಿಧಾನಿಕ ಪೀಠದಲ್ಲಿ ಉಪ ವರ್ಗೀಕರಣ ಒಳ ಮೀಸಲಾತಿಯನ್ನ ವರ್ಗೀಕರಣ ಮಾಡಿ ನಮ್ಮ ಸಮಾಜಕ್ಕೆ ಒಂದು ನ್ಯಾಯಯುತವಾಗಿರ್ತಕ್ಕಂಥ ಸಾಮಾಜಿಕ ನ್ಯಾಯನ ಕಲ್ಪಿಸಿಕೊಡ್ತಕ್ಕಂಥ ಈ ಸಂದರ್ಭದಲ್ಲಿ ಬಿಜೆಪಿ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಹಾಗೂ JDS ಸರ್ಕಾರಗಳು ಬಹಳ ವಿಳಂಬ ಧೋರಣೆಯನ್ನ 3 ದಶಕಗಳಿಂದಲೂ ಇದನ್ನ ನಡೆಸ್ಕೊಂತ ಬಂದಿದ್ದಾರೆ. ಯಾಕೆ ಅಂತಂದರೆ ಈ ಬ್ರಾಹ್ಮಣವಾದಿ ಮತ್ತು ಮನುವಾದಿ ಈ ಸರ್ಕಾರಗಳು ಈ ಒಳ ಮೀಸಲಾತಿಯ ಉಪವರ್ಗೀಕರಣ ಏನಾದರೂ ಮಾಡಿದ್ದೇ ಆಗಿದ್ರೆ ಇವರು ಸಮಾಜದಲ್ಲಿ ನಮಗಿಂತಲೂ ಉನ್ನತ ಸ್ಥಾನಕ್ಕೆ ಬಂದು ನಮಗೆ ಶ್ರಮಿಕ ವರ್ಗ ಒಂದು ನಮ್ಮ ಕೂಲಿ ಮಾಡ್ತಕ್ಕಂಥ ಒಂದು ಶ್ರಮಿಕ ವರ್ಗ ನಮಗೆ ಸಿಗೋದಿಲ್ಲ ಅಂತಂತ ಹೇಳಿ ಅದನ್ನ ಬಹಳ ವಿಳಂಬ ಮಾಡ್ತಾ ಬಂದಿದ್ದಾವೆ. ಹಾಗಾಗಿ ಎಲ್ಲ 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 ನಮ್ಮ ಜಾತಿಗೆ ಸಂಬಂಧಪಟ್ಟ ಈ ಅತಿಯಾಗಿ ಹಿಂದುಳಿದಿರ್ತಕ್ಕಂಥ ಈ ನಮ್ಮ ಮಾದಿಗ ಸಮಾಜವು ಮೇಲ್ ಇವತ್ತು ಡೆವಲಪ್ಮೆಂಟ್ ಆಗಬೇಕು ಅಂತನ್ನೋದಾದ್ರೆ ನಮಗೆ ಒಳ ಮೀಸಲಾತಿಯ ವರ್ಗೀಕರಣ ಬಹಳ ಅವಶ್ಯಕವಾಗಿರ್ತಕ್ಕಂಥದ್ದು. 1.5 ತಿಂಗಳಾಯ್ತು ಇದನ್ನ ಜಾರಿಗೊಳಿಸಿ ಜಾರಿಗೊಳಿಸಿ ಅಂತಂತೇಳಿ ಇದುವರೆಗೂ ಅದ್ರ ಬಗ್ಗೆ ಯಾವುದೇ ತಕರಾರನ್ನ ಎತ್ತತೆ ಇಲ್ಲ. ಹಾಗಾಗಿ ದಯವಿಟ್ಟು ನಮ್ಮ ಸರ್ಕಾರವು ಈಗಲಾದ್ರೂ ಎಚ್ಚೆತ್ಕೊಂಡು ನಮ್ಮ ಸಮಾಜಕ್ಕೆ ಸಾಮಾಜಿಕ ನ್ಯಾಯವನ್ನು ಕಲ್ಪಿಸ್ಕೊಡ್ಬೇಕಂತಂತೇಳಿ ನಾನು ನಮ್ಮ ಸಮಾಜದ ಪರವಾಗಿ ನಾವು ಒಕ್ಕೂರಿನಿಂದ ನಾವು ಅವರಿಗೆ ಒತ್ತಾಯವನ್ನ ಮಾಡ್ತಾ ಇದ್ದೇವೆ. ಹಾಗಾಗಿ ಈ ತಿಂಗಳ 27ನೇ ತಾರೀಕು ಶುಕ್ರವಾರ ದಿನದಂದು 11 ಗಂಟೆ ಸಂದರ್ಭದಲ್ಲಿ ಬೃಹತ್ ತಮಟೆ ಚಳವಳಿ ಹಾಗೂ ಮೆರವಣಿಗೆಯ ಮುಖಾಂತರ ಐಬಿ ವೃತ್ತದಿಂದ ಗಣೇಶ್ ವೃತ್ತ ಮತ್ತು ತಹಸೀಲ್ದಾರ್ ಕಚೇರಿವರೆಗೆ ಹೋಗಿ ಮನವಿ ಪತ್ರವನ್ನು ಸಲ್ಲಿಸಿ ಸರ್ಕಾರದ ಗಮನಕ್ಕೆ ತರಬೇಕಂತಂತೇಳಿ ನಾವೆಲ್ಲವೂ ನಮ್ಮ ಸಮಾಜದ ಎಲ್ಲ ಬಾಂಧವರು ನಾವೆಲ್ಲ ಈ ನಿರ್ಧಾರ ತಗೊಂಡಿದ್ದೀವಿ. ಈ ನಮ್ಮ ಸಮಾಜದ ಮುಖಂಡರು ಮತ್ತು ಪ್ರಜ್ಞಾವಂತರು, ಚಿಂತಕರು, ವಿಚಾರವಂತರು ಈ ತಗೊಂಡಿರ್ತಕ್ಕಂಥ ಈ ನಿಲುವಿಗೆ ನಮ್ಮ ಈ ತಾಲೂಕು ಸಮಾಜದ ಎಲ್ಲ ಬಾಂಧವರು ಯಾವುದೇ ಒಂದು ಭೇದ ಇಲ್ಲದೆ, ಯಾವುದೇ ಮನಸ್ತಾಪಗಳಿಲ್ಲದೆ ಈ ಒಳ ಮೀಸಲಾತಿಯ ವರ್ಗೀಕರಣಕ್ಕಾಗಿ ಅವರು ಕೈ ಜೋಡಿಸಬೇಕು. ಈ ಮೆರವಣಿಗೆಗೆ ಭಾಗವಹಿಸಿ, ಈ ಚಳವಳಿಯಲ್ಲಿ ಭಾಗವಹಿಸಿ ಈ ಚಳವಳಿಯನ್ನ ಯಶಸ್ವಿಗೊಳಿಸ್ಬೇಕಂತಂತೇಳಿ ನಾನು ತಾಲೂಕು ಚನ್ನಗಿರಿ ಮಾದಿಗ ಸಮಾಜದ ಅಧ್ಯಕ್ಷನಾಗಿರ್ತಕ್ಕಂಥ ಪ್ರಕಾಶ್ ಅವರು ಎಲ್ಲ ಸಮಾಜದ ಬಾಂಧವರಲ್ಲಿ ಕಳಕಳಿ ಮನವಿಯನ್ನ ನಾನು ಮಾಡ್ಕೊಳ್ತಾ ಇದ್ದೀನಿ. ಅವತ್ತೇನಿಲ್ಲ ಅಂತಂದ್ರೆ ಹೆಚ್ಚು ಕಡಿಮೆ 1,000, 1,500 ಬರ್ಬೋದು.
40,000 ಅಲ್ಲ, ಮತದಾರರು ಹೆಚ್ಚು ಕಡಿಮೆ 36,000 ಮತದಾರರು ಇದ್ದಾರೆ.
ಜನಸಂಖ್ಯೆ ಸಂಪೂರ್ಣ ಸರ್ 48,000 ಜನಸಂಖ್ಯೆ ಇದೆ.
48,000 ಜನಸಂಖ್ಯೆ.
ಸರ್, 48,000 ಜನಸಂಖ್ಯೆ ಇದ್ದು ಬರೀ 1,000 ಸೇರ್ತಾರೆ ಅಂದರೆ ಎಲ್ಲ ಒಂದು ಕಡೆ ಸಂಘಟನೆ ಕೊರತೆ ಅಂತ ಅನ್ಸಲ್ವಾ?
ಇದು ಆ್ಯಕ್ಚುಲಿ ಒಂದು ಮನವಿ ಕೊಡ್ತಕ್ಕಂಥ ವಿಚಾರ. ಒಂದು ಸಮಾಜದ ಏನಾದರೂ ಸಮಾವೇಶ ಏನಾದರೂ ನಾವು ಏರ್ಪಡಿಸಿದಲ್ಲಿ, ಮಾದಿಗ ಸಮಾಜದ ಸಮಾವೇಶ ಏರ್ಪಡಿಸಿದಲ್ಲಿ ಅವರು ಎಲ್ಲರೂ ಕೂಡ ವಾಲಂಟ್ರಿ ಆಗಿ ಬರ್ತಾರೆ ಅಂತ ಅನ್ನೋ ಒಂದು ನಂಬಿಕೆ ನಮಗಿದೆ.
ಈಗ
ಯಾಕಂತಂದ್ರೆ ಮುಂದಿನ ದಿನಗಳಲ್ಲಿ ನಾವು ಮಾಡ್ತೀವಿ ಸರ್. ಯಾಕಂತಂದ್ರೆ ಕೋರ್ಟ್ ಆದೇಶದ ಪ್ರಕಾರ ನಾವು ಮುಂಚಿತವಾಗಿ ನಾವು ಇದನ್ನ ಪೂರ್ವ ಸಿದ್ಧತೆ ಮಾಡ್ಕೊಂಡು ಇದನ್ನ ನಾವು ನಿಭಾಯಿಸಬೇಕಾಗಿತ್ತು. ಕೆಲವೇ ಕಾರಣಗಳಿಂದ ಸ್ವಲ್ಪ ವಿಳಂಬ ಆಗಿದೆ. ಹಾಗಾಗಿ ಎಲ್ಲ ಜಿಲ್ಲಾದ್ಯಂತ, ರಾಜ್ಯಾದ್ಯಂತ, ತಾಲೂಕಾದ್ಯಂತ ಎಲ್ಲ ಕಡೆನೂ ಹೋರಾಟಗಳು ಅತಿ ಶೀಘ್ರದಲ್ಲಿ ನಡೀತಿರೋದ್ರಿಂದ, ಇದು ಸ್ವಲ್ಪ ವಿಳಂಬ ಆಗಿರೋದ್ರಿಂದ ನಾವು ಸ್ವಲ್ಪ ಜನನ ಸೇರಿಸೋ ವಿಚಾರದಲ್ಲಿ ಸ್ವಲ್ಪ ಹಿಂದೇಟಾಗಿದೆ ಅಷ್ಟೇ ಆಗುತ್ತೆ. ಆ ರೀತಿ ನಿರಾಶೆನ ವ್ಯಕ್ತವಾಗಕ್ಕೆ ನಾವು ಅವಕಾಶ ಕೊಡೋದಿಲ್ಲ. ಯಾಕೆಂತಂದ್ರೆ ಈಗ ಸರ್ 1,000 ಜನ ಭಾಗವಹಿಸಬಹುದು, ಅದಕ್ಕೂ ಹೆಚ್ಚಿಗೆ ಜನ ಬರಬಹುದು ಅಂತ ನಮ್ಮ ನಿರೀಕ್ಷೆ ಇದೆ.
ಅಲ್ಲ.
ಇಲ್ಲ, ನಾವು ಈ ಹೋರಾಟಕ್ಕೆ ಏನಾದರೂ ಸರ್ಕಾರ ನಮ್ಮ ಅನಿಸಿಕೆಗಳಿಗೆ, ಭಾವನೆಗಳಿಗೆ ಸ್ಪಂದಿಸಲಿಲ್ಲ ಅಂತಂತ ಹೇಳಿದ್ರೆ, ಈ ವಿಚಾರವಾಗಿ ನಾವು ಮುಂದಿನ ದಿನಗಳಲ್ಲಿ ಜಿಲ್ಲಾದ್ಯಂತ, ರಾಜ್ಯಾದ್ಯಂತ ಮತ್ತು ವಿಧಾನಸೌಧದ ಮುಂಭಾಗದಲ್ಲಿ ಕೂಡ ನಾವು ತೀವ್ರವಾಗಿರ್ತಕ್ಕಂಥ, ಉಗ್ರವಾಗಿರ್ತಕ್ಕಂಥ ನಾವು ಪ್ರತಿಭಟನೆ ನಾವು ಹಮ್ಮಿಕೊಳ್ತೀವಿ ಸರ್, ನಾವು ಹಮ್ಮಿಕೊಳ್ತೀವಿ. ನಮಗೆ ಸಿಗಬೇಕು, ಅದು ನಮ್ಮ ಹಕ್ಕು. ಆ ಒಳ ಮೀಸಲಾತಿ ಅಂತ ಅನ್ನೋದು ನಮ್ಮ ಹಕ್ಕು. ಯಾಕೆಂತಂದ್ರೆ ಅದರಲ್ಲಿ ಈ ಅಸ್ಪೃಶ್ಯರಲ್ಲಿ ಅಸ್ಪೃಶ್ಯರಾಗಿರ್ತಕ್ಕಂಥ ನಮಗೆ ನ್ಯಾಯ ಸಿಗ್ಬೇಕು ಸರ್. ನಾವು ಇವತ್ತು ಯಾಕೆಂತಂದ್ರೆ ನಾನು ಈಗ 30 ವರ್ಷದಿಂದ ನಾನೇನು ಈ ಸಮಾಜನ ನಾನು ನೋಡ್ತಾ ಇದ್ದೀನೋ, ಈ ಸಮಾಜದಲ್ಲಿ ಎಷ್ಟೋ ಹಳ್ಳಿಗಳಲ್ಲಿ, ಎಷ್ಟೋ ಗ್ರಾಮಗಳಲ್ಲಿ ಕಟಿಂಗ್ ಮಾಡೋಕ್ಕೆ ಅವಕಾಶ ಇಲ್ಲ. ಹೋಟ್ಲಲ್ಲಿ ಈಗಲೂ ಕೂಡ ಲೋಟುಗಳನ್ನ ಹೊರಗಿಟ್ಟಿದ್ದಾರೆ. ಆಮೇಲೆ ಮತ್ತೆ ನಿಜವಾಗಿ ಗುಣಾತ್ಮಕ ಶಿಕ್ಷಣದ ಕೊರತೆ ನಮ್ಮಲ್ಲಿ ಎದ್ದು ಕಾಣ್ತಿದೆ. ಯಾಕೆ ಅಂತಂತ ಹೇಳಿದ್ರೆ ಅವರಲ್ಲಿ ತಂದೆ.